ನಮಸ್ಕಾರ. ಭಾರತದ ಇತಿಹಾಸದಲ್ಲಿ ರಜಪೂತ ರಾಜರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ಎಷ್ಟು ಅಂತಂದರೆ, ಸಾಮಾನ್ಯವಾಗಿ ರಜಪೂತ ರಾಜರು ತಮ್ಮ ಜೀವ ಇರುವ ತನಕ ಹೋರಾಡ್ತಾರೆ. ಅದೇ ರೀತಿ ಅವರ ಪತ್ನಿಯರು ಸಹ ಅಷ್ಟೇ ಪರಾಕ್ರಮಿಗಳಾಗಿದ್ದರು ಅಂತ ಇತಿಹಾಸ ಹೇಳುತ್ತೆ. ಈ ರಜಪೂತ ರಾಜರ ಒಬ್ಬ ರಜಪೂತ ರಾಜನ ಕಥೆಯನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಬ್ದುಲ್ ಫತಾಹ್ ಜಲಾಲ್ ಉದ್ದೀನ್ ಮೊಹಮ್ಮದ್ ಅಂತಂದರೆ ನಮಗೆಲ್ಲ ಚಿರಪರಿಚಿತನಾಗಿರುವಂತಹ akbar. ಈ akbar Hindu ರಾಜನಾದಂತಹ ರಾಣಾನ ಮೇಲೆ ಆಗಾಗ ಯುದ್ಧ ಸಾರ್ತಾನೆ. ಆಮೇಲೆ ಚಿತ್ತೋರ್ ಕೋಟೆಯ ಮೇಲೆ ಆಗಾಗ ಯುದ್ಧ ಸಾರ್ತಾ ಇರ್ತಾನೆ. ಈ ಚಿತ್ತೋರ್ನ ಕೋಟೆಯನ್ನು ರಾಜ ಜಯಮಲ್ಲ ಆಡಳಿತ ನಡೆಸ್ತಾ ಇರುವಾಗ ಈತ ಚಿತ್ತೋರ್ನ ಕೋಟೆಯನ್ನು ಆಕ್ರಮಣ ಮಾಡಿಸ್ಕೊಳ್ಳಿಕ್ಕೆ ಆಕ್ರಮಣ ಮಾಡ್ಕೊಳ್ಳಿಕ್ಕೆ ಬರ್ತಾನೆ. ಈ ಚಿತ್ತೋರ್ನ ಕೋಟೆಯಲ್ಲಿ ಈ ಚಿತ್ತೋರ್ನ ಜಯಮಲ್ಲನ ಮಡದಿ ಅತ್ಯಂತ ಸುಂದರಿಯಾಗಿದ್ಲು. ಅವಳ ಹೆಸರು ರಾಣಿ padmavati ಅಂತ. Padmavatiಯ ಸೌಂದರ್ಯವನ್ನು ಕೇಳಿದ akbar ಸ್ವತಃ ಒಂದು ಪತ್ರವನ್ನು ಕಳಿಸ್ತಾನೆ ತನ್ನ ದೂತರ ಮೂಲಕ. ರಾಜ ಜಯಮಲ್ನಲ್ಲಿ ನಿನ್ನ ಪತ್ನಿಯನ್ನು ನನ್ನ ಹತ್ರ ಕಳಿಸಿಕೊಡು ಅಂತ. ನಾನು ಈ ಜಗತ್ತಿನಲ್ಲಿಯೇ ಧನವಂತ, ಕೀರ್ತಿವಂತ ಹಾಗೂ ಪರಾಕ್ರಮಿಯಾಗಿದ್ದೇನೆ, ಆದ್ದರಿಂದ ನಿನ್ನ ಹೆಂಡತಿಯನ್ನು ಕಳಿಸಿಕೊಡು ಅಂತ ಕೇಳ್ಕೊಳ್ತಾನೆ. ಜಯಮಲ್ಲ ಅದು ಕೇಳ್ತಾನೆ, ಬೇಕಿದ್ರೆ ಸಾವಿರ ಸೈನಿಕರನ್ನು ಕಳಿಸ್ಲಿಕ್ಕೆ ನಾನು ಸಿದ್ಧ, ಆದರೆ ನಿನ್ನ ನನ್ನ ಪತ್ನಿಯನ್ನು ನಿನ್ನ ಹತ್ರ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಳ್ತಾನೆ. ಜಯಮಲ್ಲನ ಉತ್ತರವನ್ನು ಕೇಳಿ akbar ಕುದೀತಾನೆ. ನನಗೆ ಹಠ ಬಂದರೆ ರಜಪೂತ ವಂಶವನ್ನು ನಾಶ ಮಾಡಲಿಕ್ಕೆ ಸಿದ್ಧ ನಾನು ಅಂತ ಹೇಳ್ತಾನೆ. ಬೇಡಿಕೆಯನ್ನು ತಿರಸ್ಕರಿಸಿ ನೀನು ಅಪಾಯ ತಂದ್ಕೊಂಡಿ ಅಂತ ಹೇಳ್ತಾ akbar ಜಯಮಲ್ಲನ ಉತ್ತರಕ್ಕೂ ಕಾಯದೆ ನೇರವಾಗಿ ಯುದ್ಧಕ್ಕೆ ಹೊರಡ್ತಾನೆ. ಜಯಮಲ್ಲ ಯುದ್ಧಕ್ಕೆ ಬಂದ ವಿಷಯವನ್ನು ಕೇಳಿದಂತಹ akbar ಯುದ್ಧಕ್ಕೆ ಬಂದ ವಿಷಯವನ್ನು ಕೇಳಿದಂತಹ ಜಯಮಲ್ಲ ಸಿದ್ಧನಾಗ್ತಾನೆ ಯುದ್ಧಕ್ಕೆ.
ವಿಶಾಲವಾದ ಬಯಲಿನಲ್ಲಿ ಯುದ್ಧ ನಡೆಯುತ್ತೆ. ಎರಡೂ ಕಡೆಯ ಸೈನಿಕರು ಕೊಲ್ಲಲ್ಪಡ್ತಾರೆ. ಅಕ್ಬರ ತನ್ನ ಶಕ್ತಿ, ಶೌರ್ಯ, ಸಂಪತ್ತನ್ನು ಪ್ರದರ್ಶಿಸಲು ಉತ್ಸುಕನಾಗಿದ್ದ ಆ ಕಾಲಕ್ಕೆ. ಜೊತೆಗೆ ತನ್ನ ವೀರ ವೈರಿಗಳನ್ನು ನಾನು ಶಿಕ್ಷಿಸ್ತಾ ಇದ್ದೇನೆ ಅನ್ನುವಂತಹ ಒಂದು ಭ್ರಮೆಯಲ್ಲಿ ಇದ್ದ. ಹಾಗಾಗಿ ದೊಡ್ಡ ಸೈನ್ಯವನ್ನೇ ತೆಗೆದುಕೊಂಡು ಹೋಗಿದ್ದ. ಯುದ್ಧದಲ್ಲಿ ಬಹಳ ಸಮಯ ಸಮಯ ಇರಲಿಕ್ಕೆ ಸಾಧ್ಯವಾಗದೆ ರಜಪೂತ ಸಹೋದರರು ಕೋಟೆಯ ಒಳಗಡೆ ಭದ್ರವಾಗಿ ಇದ್ದು ಬಿಡ್ತಾರೆ. ಸುಮಾರು ಹನ್ನೆರಡು ವರ್ಷ ಇದೇ ರೀತಿ ಯುದ್ಧ ನಡೆಯುತ್ತೆ. ಅಂದರೆ ಬರ್ತಾ ಇರ್ತಾನೆ ಆಗಾಗ. ಆದರೆ ಕೊನೆಗೊಂದ್ಸಾರಿ ಜಯಮಲ್ನ ಸೇನೆ ಛಲದಿಂದ ಹೋರಾಡುತ್ತೆ. ಆಶ್ ಅಕ್ಬರನಿಗೆ ಆಶ್ಚರ್ಯವಾಗುತ್ತೆ. ತನ್ನನ್ನು ವಿರೋಧಿಸಿ ಗೆಲ್ಲುವಂತಹ ಶಕ್ತಿಗಳು ಇದಿ ಇದೆಯಾ ಅಂತ ಅವ ಆಶ್ಚರ್ಯಗೊಳ್ತಾನೆ. ಜಯಮಲ್ಲ ತನ್ನ ಕೋಟೆಯಲ್ಲಿ ಸುಭದ್ರವಾಗಿ ಒಳಗೆ ಸೇರಿಕೊಳ್ತಾನೆ. ಆಗ akbar ಹೇಳಿ ಕಳಿಸ್ತಾನೆ ಜಯಮಲ್ನಿಗೆ, ನಾನು ಯುದ್ಧದಲ್ಲಿ ವಿಜಯ ಗಳಿಸಿದ್ದೇನೆ ಅಂತ ನೀನು ಭಾವಿಸಬೇಡ. ನಮ್ಮಿಬ್ಬರಲ್ಲಿ ಒಂದು ಒಪ್ಪಂದ ಮಾಡಿಕೊಳ್ಳುವ, ನಾನು ಮಿತ್ರತ್ವವನ್ನು ಸಾಧಿಸ್ತೇನೆ ನಿನ್ನಲ್ಲಿ, ನೀನು ಬರಬೇಕು ಹೊರಗೆ ಅಂತ ಹೇಳ್ತಾನೆ. ಜಯಮಲ್ಲ ಆಯಿತು, ಮಿತ್ರತ್ವವನ್ನು ಸಾಧಿಸೋಣ, ಕೋಟೆಯ ಒಳಗಡೆಗೆ ನಿನ್ನನ್ನು ಬಿಡಬೇಕಿದ್ರೆ ಒಂದು ಐನೂರು ಜನ ಮಾತ್ರ ನೀವು ಒಳಗೆ ಬರಬೇಕು. ಐನೂರು ಜನಕ್ಕಿಂತ ಒಬ್ಬ ಜಾಸ್ತಿ ಬಂದರೂ ನಾನು ನನ್ನ ರಜಪೂತ ಬಲವನ್ನು ತೋರಿಸ್ತೇನೆ ನಾನು ಅಂತ ಹೇಳ್ತಾನೆ. ವಾಪಸ್ ಹೊರಡಲಿಕ್ಕೆ akbar ವಿದಾಯಕೂಟವನ್ನು ಏರ್ಪಡಿಸ್ತಾನೆ. ವಿದಾಯಕೂಟದಲ್ಲಿ ಜಯಮಲ್ನಿಗೆ ಬೇಕಾದಷ್ಟು ಉಡುಗೊರೆಗಳನ್ನು ಕೊಡ್ತಾನೆ, ಜಯಮಲ್ನು ಉಡುಗೊರೆಗಳನ್ನು ಕೊಡ್ತಾನೆ. akbar ಕೋಟೆಯ ದ್ವಾರದವರೆಗೆ ಬರ್ತಾನೆ. ಅವನನ್ನು ಅನುಸರಿಸಿ ಬೀಳ್ಕೊಡ್ಲಿಕ್ಕೆ ಈ ಜಯಮಲ್ನೂ ಬರ್ತಾನೆ. ಕೋಟೆಯ ದ್ವಾರದ ಹತ್ರ ಬಂದಾಗ akbar ತನ್ನ ಕುತ್ತಿಗೆಯಲ್ಲಿದ್ದಂತಹ ಒಂದು ಹಾರವನ್ನು ಜಯಮಲ್ನಿಗೆ ಹಾಕಲಿಕ್ಕೆ ನೋಡ್ತಾನೆ. ಅದೇ ಸಮಯಕ್ಕೆ ಹಾರ ಹಾಕುವ ಉದ್ದೇಶದಿಂದ ಹತ್ರ ತಬ್ಕೊಂಡು ಹಾಕಿ ಮಾಡಿದಾಗ ಕೋಟೆಯ ಹೊರಗಡೆಗೆ ಜಯಮಲ್ಲನನ್ನು ಎಳೀಲಾಗತ್ತೆ. ಹೊರಗಡೆಗೆ ಆಗ ಕಾಯ್ತಾ ಇದ್ದಂತಹ ಸೈನಿಕರು ಜಯಮಲ್ಲನನ್ನು ಹಿಡಿದುಕೊಳ್ತಾರೆ. ಜಯಮಲ್ಲ ಅಕ್ಬರನ ವಶವಾಗ್ತಾನೆ.
ಜಯಮಲ್ಲನ್ನ ತೆಗೆದುಕೊಂಡು ಹೋಗಿ ಸೆರೆಮನೆಗೆ ಹಾಕಲಾಗುತ್ತೆ. ಜಯಮಲ್ಲ ಸೆರೆಮನೆಯಲ್ಲಿ ಇದ್ದಾಗ ಈ ಕಡೆ ಕೋಟೆ ಭದ್ರವಾಗಿ ಬಾಗಿಲು ಹಾಕಲಾಗುತ್ತೆ. ಒಳಗಡೆ ಜಯಮಲ್ಲನ ಮಡದಿ ಪದ್ಮಾವತಿ ಎಲ್ಲರಲ್ಲೂ ಹೇಳ್ತಾಳೆ, ಜಯಮಲ್ಲ ಮರಣ ಹೊಂದಿದ ಅಂತ ತಿಳ್ಕೊಳ್ಳಿ, ಇನ್ನು ಜಯಮಲ್ಲನ ಕೆಲಸವನ್ನು ನಾನು ಮಾಡ್ತೇನೆ, ಯಾರು ಧೈರ್ಯ ತೆಗೆದುಕೊಳ್ಳಿ, ಧೈರ್ಯ ಗುಂದಬೇಡಿ, ನಾನು ನಡೆಸ್ತೇನೆ ಅಂತ ಸುತ್ತ ಇಡೀ ಕೋಟೆಯ ಎಲ್ಲ ಕಡೆ ಸಾರ್ತಾಳೆ, ಎಲ್ಲ ಕಡೆ ಹೋಗಿ ಬರ್ತಾಳೆ. ಈಗ akbar ಆಟ ಆರ ಆರಂಭ ಮಾಡ್ತಾನೆ. akbar ಪುನಃ ಪತ್ರಗಳನ್ನು ಕಳಿಸ್ತಾ ಇರ್ತಾನೆ. ನೀನು ನನಗೆ ಸಿಗದೇ ಇದ್ದರೆ ನಿನ್ನ ಜಯಮಲ್ಲನನ್ನು ಕಡಿತೇನೆ, ಕೊಲ್ತೇನೆ ಅಂತ ಹೇಳ್ತಾನೆ. padmavati ಹೇಳ್ತಾಳೆ, ಜಯಮಲ್ಲ ಸತ್ತ ಅಂತಾನೆ ನಾನು ಭಾವಿಸಿ ಆಗಿದೆ ಅಂತಾಳೆ. ಹೀಗೆ ಬಗೆ ಬಗೆಯಲ್ಲಿ ಹೇಳ್ತಾ ಹೇಳ್ತಾ ಪ್ರತಿ ದಿವಸ ಒಂದೊಂದು ಪತ್ರವನ್ನು ಕಳಿಸ್ತಾ ಇರ್ತಾನೆ. ಕೊನೆಗೆ padmavati ಕೊನೆಯಲ್ಲಿ ಹೇಳ್ತಾಳೆ, ಜಯಮಲ್ಲನನ್ನ ನಿನ್ನನ್ನು ನಾನು ಸೇರಬೇಕಿದ್ರೆ, ನಿನ್ನ ವಶವಾಗಿ ನಾನು ಬರಬೇಕಿದ್ರೆ, ನಿನ್ನ ಹೆಂಡತಿಯಾಗಿ ನಾನು ಬರಬೇಕಿದ್ರೆ, ನೀನು ನನಗೆ ಪಟ್ಟ ಮಹಿಷಿಯ ಸ್ಥಾನ ಕೊಡ್ತೇ ಅಂತ ಹೇಳ್ತಾ ಇದೀಯಾ, ಬರಬೇಕಿದ್ರೆ ಒಂದು ಕೆಲಸವನ್ನು ಮಾಡ್ತೇನೆ ನಾನು. ನನ್ನ ಮೊದಲ ಪತಿ ಜಯಮಲ್ಲನಲ್ಲಿ ಹೋಗಿ ನಾನು ನನ್ನ ಸಂಬಂಧವನ್ನು ಕಡಿದುಕೊಳ್ಬೇಕು. ನಾನು ಸಂಬಂಧವನ್ನು ಕೊಡ್ಕೊಳ್ಳಿಕ್ಕೆ ನಾನು ಬರ್ತೇನೆ, ನನ್ನ ಸೈನ್ಯದ ಜೊತೆಗೆ ನಾನು ಬರ್ತೇನೆ, ಯುದ್ಧಕ್ಕಾಗಿ ಬರ್ತಾ ಇಲ್ಲ, ನಾನು ಬರ್ತೇನೆ. ನನ್ನ ನಾನು ಅವನ ಭೇಟಿಯಾಗುವ ತನಕ ನನ್ನನ್ನು ಯಾರೂ ಭೇಟಿಯಾಗಲಿಕ್ಕಿಲ್ಲ ಅಂತ ಹೇಳ್ತಾಳೆ. ಹೇಳಿ ಕಳಿಸ್ತಾಳೆ. akbar ನಂಬಿಡ್ತಾನೆ. ಆಯಿತು, ವ್ಯವಸ್ಥೆ ಮಾಡ್ತೇನೆ ಅಂತಾನೆ. padmavati ಪದ್ಮಾವತಿಯಂತೆಯೇ ಅನೇಕ ಯುವತಿಯರನ್ನು padmavati ವೇಷ ಮಾಡಿಸ್ತಾಳೆ. ಪದ್ಮಾವತಿಯು ಹೊರಡ್ತಾಳೆ. ತನ್ನ ಹಿರಿಯ ಮಂತ್ರಿಗೆ ಹೇಳ್ತಾಳೆ, ಈ ರಾಜ್ಯದ ಸಂಪೂರ್ಣ ಜವಾಬ್ದಾರಿ ನಿನ್ನಲ್ಲಿ ಕೊಟ್ಟಿದ್ದೇನೆ, ನೀನು ಆಡಳಿತ ಮಾಡಬೇಕು ಅಂತ ಹೇಳಿ ಹೇಳಿ ತನ್ನ ಅಂತರಂಗದ ವಿಷಯವನ್ನು ಅವನಲ್ಲಿ ಮಾತ್ರ ಹೇಳಿ ಹೊರಡ್ತಾಳೆ. ಮೇನೆಗಳು ಬರ್ತಾವೆ. ಮೇನೆಗಳು ಅಂದರೆ ಪಲ್ಲಕ್ಕಿಗಳು. ಈ ಮೇನೆಗಳಲ್ಲಿ ಕುಳಿತುಕೊಂಡು ಒಂದಷ್ಟು ಯುವತಿಯರು ಸಾಕ್ತಾರೆ. ಜೊತೆಗೆ padmavati ಹೋಗ್ತಾಳೆ. ಮಧ್ಯದಲ್ಲಿ padmavati ತಪ್ಪಿಸ್ಕೊಂಡಿರ್ತಾಳೆ. ಎಲ್ಲ ಯುವತಿಯರು ತಪ್ಪಿಸ್ಕೊಳ್ತಾರೆ. ಖಾಲಿ ಮೇನೆಯನ್ನು ಹೊತ್ತುಕೊಂಡು ನಪುಂಸಕರು ಹೋಗ್ತಾರೆ ಅಂತ ಇತಿಹಾಸ ಹೇಳುತ್ತೆ. ಹೋಗಿ ಜಯಮಲ್ಲನ ಇದ್ದಂತಹ ಸೆರೆಮನೆಗೆ ಹೋಗ್ತಾ ಇರಬೇಕಿದ್ರೆ akbar ಅನೇಕ ಉಡುಗೊರೆಗಳನ್ನು ಕಳಿಸ್ತಾ ಇರ್ತಾನೆ. ಉದ್ಯಾನವನದಲ್ಲಿಯೇ ಕಾಯ್ತಾ ಇದ್ದ akbar, ಈಕೆ ಬರ್ತಾಳೆ, ತನ್ನಲ್ಲಿ ಬರ್ತಾಳೆ ಅಂತ. ಈ ಸೈನಿಕರು, ಸೇವಕರು ಹೊತ್ಕೊಂಡು ಹೋಗ್ತಾರೆ ಮೇನಕ್ಕೆ ಮೇನೆಯನ್ನು. ಇಬ್ಬರು ಮೇನೆಯನ್ನು ಹೊತ್ಕೊಂಡು ಹೋಗಿ ನೇರವಾಗಿ ಸೆರೆಮನೆಯ ಹತ್ತಿರ ಹೋಗ್ತಾರೆ. ಒಳಗೆ ಹೋಗ್ತಾರೆ. ರಾಜನ ಬಂಧನವನ್ನು, ಸರಪಳಿಯನ್ನು ಕತ್ತರಿಸ್ತಾರೆ. ಹೊರಗೆ ಬರುವಾಗ ಮೂರು ಜನ ಬರ್ತಾರೆ. ಅಶ್ವದಳ ಹೋಗಿರುತ್ತೆ ಒಟ್ಟಿಗೆ. ಈ ಕುದುರೆಯನ್ನು ಹತ್ತಿ ಜಯಮಲ್ಲ ಅಲ್ಲಿಂದ ತಪ್ಪಿಸ್ಕೊಂಡು ಬಿಡ್ತಾನೆ. ಕ್ಷಣ ಮಾತ್ರದಲ್ಲಿ ಯಾರಿಗೂ ಕಾಣದಂತೆ ತನ್ನ ರಾಜ್ಯವನ್ನು ಸೇರ್ಕೊಂಡು ಬಿಡ್ತಾನೆ ಜಯಮಲ್ಲ. ಈ ಕಡೆ akbar ಕಾಯ್ತಾ ಇರ್ತಾನೆ. ಅವನಿಗೆ akbar ಕಾಯ್ತಾ ಇರಬೇಕಿದ್ರೆ ಅವನಿಗೆ ಎಲ್ಲಿಯೂ ಸಂಶಯ ಬರುವುದಿಲ್ಲ. ಆದರೆ ಈಗ ಏನಾಯ್ತಂದ್ರೆ, ಅಕ್ಬರನ ಈ ಜನ ಹೋಗಿ ಹೇಳ್ತಾರೆ, ನೀನು ಕಾಯ್ತಾ ಇದ್ದಂತಹ padmavati ಬರಲೇ ಇಲ್ಲ, ಬಂದದ್ದು ಖಾಲಿ ಮೇನೆಗಳು, ಸೆರೆಮನೆಯಲ್ಲಿದ್ದಂತಹ ಈ ಜಯಮಲ್ಲ ತಪ್ಪಿಸ್ಕೊಂಡು ಹೋಗಿ ಆಯಿತು, ಜ ಜಯಮಲ್ಲನು ಸಿಗುವುದಿಲ್ಲ ನಿನಗೆ, ಪದ್ಮಾವತಿಯು ಸಿಗುವುದಿಲ್ಲ ಅಂತ ಹೇಳಿದಾಗ akbar ಕುಸಿದು ಬೀಳ್ತಾನೆ. ನಿರಾಶೆ ಆಗುತ್ತೆ, ಜೊತೆಗೆ ಸಿಟ್ಟು ಬರುತ್ತೆ. ಪುನಃ ಯುದ್ಧಕ್ಕೆ ಅಂತ ಬರ್ತಾನೆ. ಕೋಟೆಗೆ, ಚಿತ್ತೂರಿನ ಕೋಟೆಗೆ ಯುದ್ಧಕ್ಕೆ ಬಂದಾಗ ಯುದ್ಧದಲ್ಲಿ ಜಯಗಳಿಸುವುದಿಲ್ಲ. ಕೋಟೆ ಬಾಗಿಲು ಹಾಕಿರುತ್ತೆ, ಹೊರಗೆ ಕಾಯ್ತಾ ಇರ್ತಾನೆ. ಒಂದು ದಿನ ಕೋಟೆಯ ಮೇಲ್ಗಡೆ ಒಬ್ಬ ಯಾರೋ ನಿಂತದ್ದು ಕಾಣಿಸುತ್ತೆ. ಈತ ಕೆಳಗಡೆಯಿಂದ ಬೆಂಕಿಯ ಚೆಂಡನ್ನು ಆ ವ್ಯಕ್ತಿಯ ಹತ್ತಿರ ಹಾರಿಸ್ತಾನೆ. ಆ ಬೆಂಕಿಯ ಚೆಂಡು ತಾಗಿ ಆ ವ್ಯಕ್ತಿ ಸತ್ತು ಬೀಳ್ತಾನೆ. ಮಾರನೇ ದಿವಸ ನೋಡುವಾಗ ಆ ವ್ಯಕ್ತಿಯೇ ಜಯಮಲ್ಲನಾಗಿದ್ದ. ರಾಜ ಜಯಮಲ್ಲ ಆ ಬೆಂಕಿಯ ಚೆಂಡಿನಿಂದ ಸತ್ತು ಬೀಳ್ತಾನೆ. ಈ ವಿಷಯವನ್ನು ಕೇಳಿದಂತಹ padmavati ಜಯಮಲ್ಲನ ಚಿತೆಗೆ ಹಾರಿ ತಾನು ಸಹ johar ಆಗ್ತಾಳೆ. ರಜಪೂತ ವಿಧಿಯಂತೆ ಆಕೆ ಸಹ ಪ್ರಾಣವನ್ನು ತೆಗಿತಾಳೆ, ತೆಗೆದುಕೊಳ್ತಾಳೆ. ಅಕ್ಬರನಿಗೆ ಯಾವತ್ತೂ padmavati ಸಿಗುವುದಿಲ್ಲ. ಇದು ಪದ್ಮಾವತಿಯ ಒಂದೇ ಕಥೆಯಲ್ಲ. akbar ಕಾಮ ಪಿಪಾಸುವಾಗಿದ್ದ. ಅನೇಕ ಯುವತಿಯರನ್ನ, ರಾಣಿಯರನ್ನ ತಂದು ತನ್ನಲ್ಲಿ ಇಟ್ಕೊಳ್ತಿದ್ದ. ಹೀಗೆ ಅಕ್ಬರನ ಕಥೆಯನ್ನು ಹೇಳ್ತಾ ಹೋದರೆ ಇನ್ನೂ ಬಹಳ ಬಹಳ ಸಿಗುತ್ತೆ. ಚಾಂದ್ ಬೀಬಿ ಅಂತ ಅವಳನ್ನೂ ಅವ ಹಾಗೆ ಮಾಡಿದ್ದ. ತನ್ನ ಬೈರ ಗುರು ಬೈರಮ್ ಖಾನನ ಕೊಲೆಯಾದ ನಂತರ ಅವನ ಹೆಂಡತಿಯನ್ನು ಸಹ ಇವನೇ ಮದುವೆಯಾದ. ಹೀಗೆ ಅನೇಕ ಕಥೆಗಳು ಸಿಗ್ತವೆ. ಅದನ್ನು ಮುಂದಿನ ಸಲ ಹೇಳ್ತೇನೆ. ಧನ್ಯವಾದ.